ಹಲೋ, ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತಿನ ವಿಷಯ ನೋಡಿ, ಜನನಿ ಸುರಕ್ಷಾ ಕಾರ್ಯಕ್ರಮದ ಅಡಿಯಲ್ಲಿ ಬರುವ ಒಂದು ಶಿಶುವಿನ ಸೌಲಭ್ಯಗಳು. ಶಿಶು ಸುರಕ್ಷಾ ಕಾರ್ಯಕ್ರಮ JSSK ಒಂದು ಶಿಶುವಿಗೆ ಯಾವ ರೀತಿ ಗೌರ್ಮೆಂಟ್ ವತಿಯಿಂದ ಸವಲತ್ತುಗಳು ಮತ್ತು ಸೌಲಭ್ಯಗಳು ಸಿಗ್ತಾವನ್ನೋದು. ಇದು ತಾಯಿ ಕಾರ್ಡಿನ ಎರಡನೇ ಪುಟದಲ್ಲಿ ನಾವು ಮಾಹಿತಿಯನ್ನು ಕಂಡುಕೋಬೋದು. ನವಜಾತ ಶಿಶುವಿನ ಜನನದ ನಂತರ 1 ವರ್ಷದ ತನಕ ಉಚಿತ ಚಿಕಿತ್ಸೆ JSSK ಮಗು. ನೋಡ್ರಿ, ಹುಟ್ಟಿದ 1 ವರ್ಷದೊಳಗಿನವರೆಗೆ ಮಗುವಿಗೆ ಒಂದು ಚಿಕಿತ್ಸೆ ಉಚಿತವಾಗಿರ್ತೈತಿ. ಇದು ಗೌರ್ಮೆಂಟ್ ಹಾಸ್ಪಿಟಲ್ಲಿ ಲಭ್ಯವಿರುವಂಥ ಸೌಲಭ್ಯಗಳಿವು. ಉಚಿತ ಔಷಧಿ ಮತ್ತು ಪರಿಕರಗಳು, ಉಚಿತ ತಪಾಸಣೆಗಳು, ಅವಶ್ಯವಿದ್ದಲ್ಲಿ ಉಚಿತ ರಕ್ತದ ವ್ಯವಸ್ಥೆ ಇರ್ತೈತಿ. ಮತ್ತು ಬಂದ್ಬಿಟ್ಟು ಬಳಕೆದಾರ ಶುಲ್ಕಗಳಿಂದ ವಿನಾಯಿತಿ. ಮನೆಯಿಂದ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆ ಬೇಕಾದಲ್ಲಿ ಮೇಲ್ದರ್ಜೆ ಆಸ್ಪತ್ರೆಗೆ ಮತ್ತು ಆಸ್ಪತ್ರೆಯಿಂದ ಮನೆಗೆ ಉಚಿತ ಸಾರಿಗೆ ವ್ಯವಸ್ಥೆ ಇರ್ತೈತೆ ನೋಡಿರಿ. ಇದು ಒಂದು SSKದೊಳಗೆ ಬರುವಂಥ ಕಾರ್ಯಕ್ರಮ, ಶಿಶು ಸುರಕ್ಷಾ ಕಾರ್ಯಕ್ರಮದ ಅಡಿಯಲ್ಲಿ ಸಿಗುವಂಥ ಸೌಲಭ್ಯಗಳು. ಇದು ನವಜಾತ ಶಿಶುವಿಗೆ ಸಿಗುವಂಥ ಸೌಲಭ್ಯಗಳು. ನಿಮಗೆ ಇನ್ನೂ ಹೆಚ್ಚು ಮಾಹಿತಿ ಬೇಕಾಗಿದ್ದರೆ ತಾಯಿ ಕಾರ್ಡಲ್ಲಿ ಎರಡನೇ ಪುಟದಲ್ಲಿ ನೀವು ಇದರ ಬಗ್ಗೆ ಮಾಹಿತಿಯನ್ನು ಇನ್ನೂ ಚೆನ್ನಾಗಿ ಕ್ಲಿಯರಾಗಿ ನೋಡ್ಕೋಬೋದು. ಈ ಮಾಹಿತಿ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಹಾಕಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.